ಇಲ್ಲಿವರೆಗೂ ನಾವು ವ್ಯೂಸ್ ನ ಹೇಗೆ ಇನ್ಕ್ರೀಸ್ ಮಾಡಬೇಕು, ವಾಚ್ ಟೈಮ್ ನ ಹೇಗೆ ಇನ್ಕ್ರೀಸ್ ಮಾಡಬೇಕು ಅದ್ರ ಬಗ್ಗೆ ತಿಳ್ಕೊಂಡಿದೀವಿ. ನೀವು ಇನ್ನು ಹೊಸಬ್ರು ಇದ್ದೀರಾ ಅಂದ್ರೆ ನನ್ನ ಹಳೆ ವಿಡಿಯೋಸ್ ಒಂದ್ಸತಿ ಚೆಕ್ ಮಾಡಿ, ಅದರಲ್ಲಿ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಸೊ ಇವತ್ತು ಸ್ವಲ್ಪ ಚಂದಾದಾರರ ಬಗ್ಗೆ ನೋಡೋಣ. ಅಂದ್ರೆ Subscribers ನ ಹೇಗೆ ಇನ್ಕ್ರೀಸ್ ಮಾಡೋದು, ಹೇಗೆ ನಿಮ್ಮ ಒಂದು ಸಾವಿರ ಸಬ್ಸ್ಕ್ರೈಬರ್ ಕ್ರೈಟೀರಿಯಾ ಬೇಗ ಕಂಪ್ಲೀಟ್ ಮಾಡೋದು, ಯಾವೆಲ್ಲ ಮೆಥಡ್ ಇದೆ, ಯಾವೆಲ್ಲ ಟ್ರಿಕ್ಸ್ ಇದೆ, ಎಲ್ಲದನ್ನ ಬನ್ನಿ ಸ್ವಲ್ಪ ನೋಡೋಣ. ಸೊ ಇಲ್ಲಿ ನಿಮ್ಗೆ ಜಾಸ್ತಿ ಕಾಂಪ್ಲಿಕೇಟ್ ಮಾಡಿ ಎಲ್ಲ ಕಾನ್ಸೆಪ್ಟ್ ನ ಡೀಪ್ ಆಗಿ ಹೇಳಿ ನಿಮ್ಗೆ ಕನ್ಫ್ಯೂಸ್ ಮಾಡೋದು ಬೇಡ. ಸಿಂಪಲ್ ಆಗಿ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಎರಡು ಒಂದೇ ಅಲ್ವಾ? ಸೊ ಈ ಒಂದು ವಿಡಿಯೋದಲ್ಲಿ ಯಾವ ನಾಲ್ಕು ಮೆಥಡ್ ಇಂದ ನಿಮ್ಗೆ ಬೇಗ Subscribers ಬರ್ತಾರೆ, ಅದೇ ರೀತಿ ಯಾವ ನಾಲ್ಕು ಮೆಥಡ್ ನ ನೀವು ಅಪ್ಲೈ ಮಾಡಿದ್ರೆ ಅಥವಾ ಈಗಲೂ ಕೂಡ ನಿಮ್ಮ ಚಾನಲ್ ಅಲ್ಲಿ ಅಪ್ಲೈ ಮಾಡ್ತಿದ್ರೆ ಅದರಿಂದ ನಿಮ್ಮ Subscribers ಬರೋಕೆ ಎಫೆಕ್ಟ್ ಆಗ್ತಿದೆ, ಅದನ್ನೆಲ್ಲ ಡೀಟೇಲ್ ಆಗಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ವಿಡಿಯೋ ಕೊನೆಯಲ್ಲಿ ಒಂದು ಬೋನಸ್ ಟಿಪ್ ಕೂಡ ಇದೆ, ಅದು ತುಂಬಾನೇ ಇಂಪಾರ್ಟೆಂಟ್. ತುಂಬಾ ಜನ ಅದನ್ನ follow ಮಾಡ್ತಿದ್ದೀರಾ ಅಥವಾ ಮುಂದೆ follow ಮಾಡೋಣ ಅಂತ ಯೋಚನೆ ಮಾಡ್ತಿರ್ತೀರಾ. ಸೊ ಅದಕ್ಕೆ ಬೋನಸ್ ಪಾಯಿಂಟ್ ನ ಮಿಸ್ ಮಾಡ್ಕೋಬೇಡಿ. ಎಸ್ಪೆಷಲಿ ನೀವು ಹೊಸ ಕ್ರಿಯೇಟರ್ ಇದ್ದೀರಾ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಚಾನಲ್ ಮಾನಿಟೈಸ್ ಆಗಿ ಅದರಿಂದ ಪೇಮೆಂಟ್ ಸಹ ತಗೋಬೇಕಂತಿದ್ದೀರಾ ಅಂದ್ರೆ ಈ ವಿಡಿಯೋ ನಿಮ್ಗೋಸ್ಕರ. ಸೊ ಬನ್ನಿ ಈಗ ಮ್ಯಾಟರ್ಗೆ ಬರೋಣ. ಫಸ್ಟ್ ಪಾಯಿಂಟ್ ಬಂದು ಕನ್ಸಿಸ್ಟೆನ್ಸಿ. ಬರೀ ಇದೆ, ಎಲ್ರು ಹೇಳೋದೇ ಇವನು ಹೇಳ್ತಿದ್ದಾನೆ, ಈ ರೀತಿ ನಿಮ್ಗೂ ಅನ್ಸುತ್ತೆ ಅಂತ ಗೊತ್ತು. ಬಟ್ ಈ ಪಾಯಿಂಟ್ ನ ನಾನು ಫಸ್ಟ್ ಪಾಯಿಂಟ್ ಅಲ್ಲಿ ಯಾಕೆ ಇಟ್ಟಿದ್ದೀನಿ ಅಂದ್ರೆ ತುಂಬಾ ಜನಕ್ಕೆ ಕನ್ಸಿಸ್ಟೆನ್ಸಿ ಅಂದ್ರೆ ಏನು ಗೊತ್ತಿಲ್ಲ, ಅದರ ಅರ್ಥ ಏನು ಅದು ಸಹ ಗೊತ್ತಿಲ್ಲ. ಸೊ ನೋಡಿ, ಕನ್ಸಿಸ್ಟೆನ್ಸಿ ಅಂದ್ರೆ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡೋದಲ್ಲ. ನೀವು ಯಾವ ಸ್ಪೀಡ್ ಅಲ್ಲಿ ಯಾವ ಟೈಮ್ ಗ್ಯಾಪ್ ಅಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಿರ್ತೀರಲ್ಲ ಅದೇ ಸ್ಪೀಡ್ ನ ಮೇಂಟೈನ್ ಮಾಡೋದೇ ಕನ್ಸಿಸ್ಟೆನ್ಸಿ. ಉದಾಹರಣೆಗೆ ನೀವು ವೀಕ್ಲಿ ಎರಡ್ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಿದ್ದೀರಾ ಅಂದ್ರೆ ಎರಡ್ ವಿಡಿಯೋಸ್ ನ ಮಿಸ್ ಮಾಡದೆ ಅಪ್ಲೋಡ್ ಮಾಡಬೇಕು. ವೀಕ್ಲಿ ಒನ್ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀರಾ ಅಂದ್ರೆ ಮಿಸ್ ಮಾಡದೆ ಒನ್ ವಿಡಿಯೋನ ಅಪ್ಲೋಡ್ ಮಾಡಬೇಕು. ಅದೇ ರೀತಿ ತಿಂಗಳಿಗೆ ಒಂದ್ ವಿಡಿಯೋ ಹಾಕ್ತಾ ಇದ್ದೀರಾ ಅಂದ್ರೆ ಸುಮ್ನೆ ಅದು ಯಾಕೆ ಹಾಕ್ತೀರಾ, ಬಿಟ್ಬಿಡಿ. ಆದಷ್ಟು ಮಿನಿಮಮ್ ಒಂದರ ವಿಡಿಯೋ ವೀಕ್ಲಿ ಅಪ್ಲೋಡ್ ಮಾಡಿ. ಸೊ ಕನ್ಸಿಸ್ಟೆನ್ಸಿ ಯಾಕೆ ಮೇಂಟೈನ್ ಮಾಡಿ ಅಂತಿದ್ದೀನಿ ಅಂದ್ರೆ ಮಿನಿಮಮ್ ಒನ್ ವಿಡಿಯೋ ಆರ ನಿಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಆಗ್ತಿದ್ರೆ ನಿಮ್ಮ ಆಡಿಯನ್ಸ್ ನಿಮ್ಮನ್ನ ಮರೆಯಲ್ಲ, ಅಲ್ಲಿ ಒಂದು ಕನೆಕ್ಷನ್ ಬಿಲ್ಡ್ ಆಗುತ್ತೆ. ಸೊ ಅದಕ್ಕೆ ಯೂಟ್ಯೂಬ್ ನ ನಿಮ್ಮ ಬಿಸ್ನೆಸ್ ತರ ನೋಡ್ಕೊಳ್ಳಿ. ವಾರಕ್ಕೊಂದ್ಸತಿ ಅಂಗಡಿ ಓಪನ್ ಮಾಡ್ತೀರಾ ಒಳ್ಳೇದು, ಡೈಲಿ ಅಂಗಡಿ ಓಪನ್ ಮಾಡ್ತೀರಾ ಇನ್ನೂ ಒಳ್ಳೇದು. ಸೊ ಅವಾಗ ನಿಮ್ಮ ಆಡಿಯನ್ಸ್ ಜೊತೆ ನಿಮ್ಗೆ ಒಂದು ಒಳ್ಳೆ ಕನೆಕ್ಷನ್ ಇರುತ್ತೆ. ಹಾ, ಕನೆಕ್ಷನ್ ಇಂದ ನೆನಪಾಯ್ತು, ಸೆಕೆಂಡ್ ಪಾಯಿಂಟ್ ಸಹ ನಿಮ್ಮ ಸಬ್ಸ್ಕ್ರೈಬರ್ ಜೊತೆ ಕನೆಕ್ಷನ್ ಬಿಲ್ಡ್ ಮಾಡೋದ್ ಬಗ್ಗೆನೇ ಇರೋದು. ಅದು ಬಂದು live streaming. So live stream ಇಂದ ನಿಮ್ಗೆ ವಾಚ್ ಟೈಮ್ ಬಂದೇ ಬರುತ್ತೆ, ಅದ್ರ ಜೊತೆಗೆ Subscribers ಕೂಡ ಬರ್ತಾರೆ. ಏಕ್ ಮಾರ್ ದೋ ತುಕಡ. ಸೊ ಅದಕ್ಕೆ ವೀಕ್ಲಿ ಒಂದಿನ ಆದ್ರೂ ಮಿನಿಮಮ್ ಲೈವ್ ಮಾಡಿ. ಸೊ ಇದನ್ನ ನಾನು ನನ್ನ ಹಿಂದಿನ ವಿಡಿಯೋದಲ್ಲೂ ಸಹ ಸಜೆಸ್ಟ್ ಮಾಡಿದ್ದೆ. ಅದರಲ್ಲಿ ತುಂಬಾ ಜನ ಇದನ್ನ follow ಮಾಡಿ ಅವರ ಚಾನಲ್ ಅಲ್ಲಿ ಸಬ್ಸ್ಕ್ರೈಬರ್ ಆಗೋದಿರ್ಲಿ ಮಾನಿಟೈಸ್ ಸಹ ಆಗಿದೆ. ಬಟ್ ಇಲ್ಲಿ ಕಂಡೀಷನ್ ಏನಂದ್ರೆ ಲೈವ್ ಅಲ್ಲೂ ಸಹ ಯೂಟ್ಯೂಬ್ ಪಾಲಿಸೀಸ್ ನ ನೀವು follow ಮಾಡಿ ಹಾಕಿ. ಸೊ ಸುಮ್ನೆ ಮ್ಯೂಟ್ ಲೈವ್ ಮಾಡೋದು, ಲೈವ್ ಅಲ್ಲಿ ಯಾವುದೇ ರೀತಿ ವ್ಯಾಲ್ಯೂ ಅಡಿಷನ್ ಇಲ್ಲದೆ ಸುಮ್ನೆ ಲೈವ್ ಮಾಡ್ಬಿಟ್ಬಿಡೋದು, ಒಂದೇ ವಿಡಿಯೋನ ಪದೇ ಪದೇ ಪ್ಲೇ ಮಾಡ್ತಾ ಮಾಡ್ತಾ ಲೈವ್ ಮಾಡೋದು, ಸೊ ಈ ರೀತಿ ಪಾಲಿಸೀಸ್ ನ ವೈಲೇಟ್ ಮಾಡಿ ಲೈವ್ ಮಾಡಕ್ ಹೋಗ್ಬೇಡಿ. ಏನಾದ್ರೂ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ಅದರಿಂದ ಏನಾದ್ರೂ ನಿಮ್ಗೆ ಔಟ್ಪುಟ್ ಬರಬೇಕು, ಆ ರೀತಿ ಮಾಡಿ. ಸೊ ಲೈವ್ ಮಾಡೋದ್ರಿಂದ ಬೇಗ ಚಾನಲ್ ಮಾನಿಟೈಸ್ ಆಗೋದಿರ್ಲಿ, ನಿಮ್ಮ ಆಡಿಯನ್ಸ್ ಜೊತೆ ಒಂದು ಟ್ರಸ್ಟ್ ಬಿಲ್ಡ್ ಆಗುತ್ತೆ. ಇದು ಬರೀ ಶಾರ್ಟ್ ಟರ್ಮಿಗೆ ಅಂತಲ್ಲ, ಲಾಂಗ್ ಟರ್ಮ್ಗೂ ಕೂಡ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾ, ಶಾರ್ಟ್ ಟರ್ಮ್ ಇಂದ ನೆನಪಾಯ್ತು. ನೆಕ್ಸ್ಟ್ ಪಾಯಿಂಟ್ ಬಂದು ಶಾರ್ಟ್ಸ್ ಬಗ್ಗೆ ಇರೋದು. ನಿಮ್ಮ ಚಾನಲ್ ಅಲ್ಲಿ ಇನ್ನೂ ಸಹ ಒಂದು ಸಾವಿರ Subscribers ಆಗಿಲ್ಲ ಅಂದ್ರೆ ಇದು ಬೆಸ್ಟ್ ಟೈಮ್, ನೀವು ಶಾರ್ಟ್ಸ್ ಅಲ್ಲೂ ಸಹ ಫೋಕಸ್ ಮಾಡಿ. ಯೂಟ್ಯೂಬ್ ಅಲ್ಲಿ ಶಾರ್ಟ್ಸ್ ಬೇಗ ಪುಷ್ ಆಗ್ತಿದೆ. ಸೊ ನಿಮ್ಮ ಚಾನಲ್ ಇನ್ನೂ ಹೊಸದಾಗಿದೆ, ಇನ್ನೂ ಒಂದು ಸಾವಿರ Subscribers ಕಂಪ್ಲೀಟ್ ಮಾಡ್ಬೇಕಪ್ಪ ಅಂದ್ರೆ ಆದಷ್ಟು ಶಾರ್ಟ್ ಮೇಲೆ ನೀವು ಫೋಕಸ್ ಮಾಡೋದೇ ಒಳ್ಳೇದು. ಬಟ್ ಹಾ, ಶಾರ್ಟ್ಸ್ ಅಂದ ತಕ್ಷಣ ಸುಮ್ನೆ ಯಾವುದೇ ರೀತಿ ವಿಡಿಯೋಸ್ ನ ಮಾಡಿ ಹಾಕಿದ್ರೆ ಮುಂದೆ ರೀಯೂಸ್ ಕಂಟೆಂಟ್ ಅಂತ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ನಾನು ಚೆಕ್ ಮಾಡಿರುವಂತಹ ಮ್ಯಾಕ್ಸಿಮಮ್ ಚಾನಲ್ ಅಲ್ಲಿ ರೀಯೂಸ್ ಕಂಟೆಂಟ್ ಬಂದಿರೋದೇ ಶಾರ್ಟ್ಸ್ ಇಂದ. ಯಾಕಂದ್ರೆ ಯಾವ ರೀತಿ ಪಾಲಿಸಿ ವರ್ಕ್ ಆಗ್ತಿದೆ, ಯಾವ ರೀತಿ ವಿಡಿಯೋಸ್ ನ ಮಾಡಿದ್ರೆ ಚಾನಲ್ ಮಾನಿಟೈಸ್ ಆಗ್ತಿಲ್ಲ, ಆ ಪಾಲಿಸೀಸ್ ನಿಮ್ಗೆ ಗೊತ್ತಿರಲ್ಲ. ಸೊ ಒಂದ್ ವಿಡಿಯೋ ವೈರಲ್ ಆಯ್ತಂತ ಅದೇ ರೀತಿ ವಿಡಿಯೋಸ್ ನ ಮಾಡ್ತಾ ಹೋಗ್ತೀರಾ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ಆ ಒಂದ್ ವಿಡಿಯೋ ಏನ್ ಮಾಡಿರ್ತೀರಲ್ಲ ಅದು ಯೂಟ್ಯೂಬ್ ಪಾಲಿಸಿ ಪ್ರಕಾರ ಇರಲ್ಲ. ಅದೇ ರೀತಿ ಎಲ್ಲಾ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಹೋದ್ರೆ ಸೊ ಮುಂದೆ ಹೋಗಿ ರಿಯೂಸ್ ಕಂಟೆಂಟ್, ಇನ್ಅಥೆಂಟಿಕ್ ಕಂಟೆಂಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ಆ ಒಂದ್ ವಿಡಿಯೋ ಇರ್ಲಿ, ನಿಮ್ಮ ಚಾನಲ್ ಅಲ್ಲಿ ಇರುವಂತಹ ಎಲ್ಲಾ ಶಾರ್ಟ್ಸ್ ಮೇಲೂ ಪ್ರಾಬ್ಲಮ್ ಆಗುತ್ತೆ. ಸೊ ಮುಂದೆ ಏನಾಗುತ್ತೆ ನಿಮ್ಗೆ ಗೊತ್ತೇ ಇದೆ. ಎಷ್ಟೇ ಸಬ್ಸ್ಕ್ರೈಬರ್ ಇರ್ಲಿ, ಎಷ್ಟು ಮಿಲಿಯನ್ ಗಟ್ಲೆ ವ್ಯೂಸ್ ಇರ್ಲಿ, ನಿಮ್ಮ ಚಾನಲ್ ಮಾನಿಟೈಸ್ ಆಗಲ್ಲ. ಸೊ ಅದಕ್ಕೆ ಪಾಲಿಸೀಸ್ ಪ್ರಕಾರ ಚಾನಲ್ ಇದೆನಾ, ಪಾಲಿಸೀಸ್ ಪ್ರಕಾರ ನಿಮ್ಮ ಶಾರ್ಟ್ಸ್ ಹಾಗೂ ವಿಡಿಯೋಸ್ ಇದೆನಾ, ಲೈವ್ ಅಲ್ಲೆಲ್ಲ ಕರೆಕ್ಟ್ ಮಾಡಿದೀರಾ, ಅದನ್ನ ಚೆಕ್ ಮಾಡ್ಕೊಂಡು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ. ನಿಮ್ಗೆ ಗೊತ್ತಾಗ್ತಿಲ್ಲ ಅಂದ್ರೆ ಸೊಲ್ಯೂಷನ್ ಸಹ ಇದೆ. ಸೊ ಅದೇ ನೀವು ವಾಟ್ಸ್ಆಪ್ ನಂಬರ್ಗೆ ಕನೆಕ್ಟ್ ಆದ್ರೆ ಅಲ್ಲಿ ನಿಮ್ಗೆ ಬೇಕಂದ್ರೆ ನಾನು ಚಾನಲ್ ಚೆಕ್ ಮಾಡಿ ಹೇಳ್ತೀನಿ, ಯಾವ ರೀತಿ ಕಂಟೆಂಟ್ ಇದೆ, ಮುಂದೆ ಮಾನಿಟೈಸ್ ಆಗುತ್ತೋ ಅಥವಾ ಇಲ್ವಾ, ಅಥವಾ ಏನೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಎಲ್ಲ ನಿಮ್ಗೆ ಗೈಡೆನ್ಸ್ ಸಿಗುತ್ತೆ. ಹಾ, ಇದಕ್ಕೆ ಮಿನಿಮಮ್ ಚಾರ್ಜಸ್ ಅಂತ ಇರುತ್ತೆ. ನಿಮ್ಗೆ ಓಕೆ ಚಾರ್ಜಸ್ ನ ಕೊಡಬಹುದು. ಚಾನಲ್ ಸರಿ ಮಾಡ್ಕೊಂಡು ಮುಂದೆ ಹೋಗೋದೇ ಬೆಟರ್ ಅನ್ಸಿದ್ರೆ ಈ ಒಂದು ವಾಟ್ಸ್ಆಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ಇದನ್ನ ಹೇಳೋ ಪಾಯಿಂಟ್ ಏನಪ್ಪಾ ಅಂದ್ರೆ, ಶಾರ್ಟ್ಸ್ ಅಲ್ಲಿ ನೀವೇನ್ ಅಪ್ಲೋಡ್ ಮಾಡ್ತಿರಲ್ಲ ಅದರಲ್ಲಿ ವ್ಯಾಲ್ಯೂ ಅಡಿಷನ್ ಇರ್ಲಿ, ಹುಕ್ ಇರ್ಲಿ, ಎಂಗೇಜ್ಮೆಂಟ್ ಬರೋ ರೀತಿ ಕಂಟೆಂಟ್ ಇರ್ಲಿ. ಸೊ ಅವಾಗ ಯಾರೆಲ್ಲ ನಿಮ್ಮ ಶಾರ್ಟ್ಸ್ ನ ನೋಡ್ತಾರಲ್ಲ ಅವರು ನಿಮ್ಮ ಚಾನಲ್ಗೆ ವಿಸಿಟ್ ಮಾಡಿ ಬೇರೆ ಎಲ್ಲ ವಿಡಿಯೋಸ್ ಸಹ ನೋಡ್ತಾರೆ. ಯಾಕಂದ್ರೆ ನಿಮ್ಮ ವಿಡಿಯೋಸ್ ಅಲ್ಲಿ ಎಂಗೇಜ್ಮೆಂಟ್ ಇರುತ್ತಲ್ಲ, ಅದಕ್ಕೋಸ್ಕರ. ಸೊ ಇದರಿಂದ ನಿಮ್ಮ ಶಾರ್ಟ್ಸ್ ನ ನಿಮ್ಮ ಆಡಿಯನ್ಸ್ ಗೆ ತೋರಿಸಿ ಅದರಲ್ಲಿ Subscribers ನ ಮಾಡ್ಕೊಂಡು ನಿಮ್ಮ ಬೇರೆ ವಿಡಿಯೋಸ್ ಗಳಿಗೆ ಅವರನ್ನ ರೀಡೈರೆಕ್ಟ್ ಮಾಡ್ದಂಗೆ. ಹಾ, ಈಗ ವಿಡಿಯೋಸ್ ಇಂದ ನೆನಪಾಯ್ತು. ನೆಕ್ಸ್ಟ್ ಇರುವಂತಹ ಫೋರ್ತ್ ಪಾಯಿಂಟ್ ಇದು ಬಂದು ನೀವು ಯಾವ ರೀತಿಯ ಯಾವ ಕೆಟಗರಿಯಲ್ಲಿ ವಿಡಿಯೋಸ್ ನ ಮಾಡ್ತಿರ್ತೀರಲ್ಲ ಅದೇ ರೀತಿ ಯಾರೆಲ್ಲ ಬೇರೆ ಕ್ರಿಯೇಟರ್ಸ್ ವಿಡಿಯೋಸ್ ಮಾಡ್ತಿರ್ತಾರೆ ಅವರ ವಿಡಿಯೋಸ್ ನ ಸ್ವಲ್ಪ follow ಮಾಡಿ. ಅವರು ಯಾವ ರೀತಿ ಕಂಟೆಂಟ್ ನ ಹಾಕ್ತಿದ್ದಾರೆ, ಅವರ ಯಾವ ಕಂಟೆಂಟ್ ಗೆ ಒಳ್ಳೆ ವ್ಯೂಸ್ ಬಂದಿದೆ, ಅವರು ಆ ವಿಡಿಯೋದಲ್ಲಿ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಯಾವ ರೀತಿ ಇನ್ಫಾರ್ಮೇಶನ್ ನ ಕೊಟ್ಟಿದ್ದಾರೆ, ಅದನ್ನ ಸ್ವಲ್ಪ ನೋಡಿ ಅದರಿಂದ ಇನ್ಸ್ಪಿರೇಷನ್ ನ ತಗೊಳ್ಳಿ. ಅದೇ ರೀತಿ ಅದರಿಂದ ಇನ್ಸ್ಪಿರೇಷನ್ ನ ತಗೊಂಡು ನಿಮ್ಮ ಚಾನಲ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ನಿಮ್ಮ ಚಾನಲ್ ಅಲ್ಲೂ ಕೂಡ ಅದೇ ರೀತಿ ವಿಡಿಯೋಸ್ ನ ಹಾಕಿ. ಬಟ್ ಹಾ, ಅವ್ರು ಏನ್ ಹೇಳಿದ್ದಾರೆ sentence by sentence, word by word copy ಮಾಡಿ ವಿಡಿಯೋಸ್ ನ ಮಾಡಕ್ ಹೋಗ್ಬೇಡಿ. ಅದಕ್ಕೆ ಹೇಳಿದ್ದು ಇನ್ಸ್ಪಿರೇಷನ್ ನ ತಗೊಳ್ಳಿ, ditto as it is copy ಮಾಡಿ ರುಬ್ಬಕ್ ಹೋಗ್ಬೇಡಿ. ಸೊ ಇಲ್ಲಿ inspiration is different, rubbing is different. If you keep rubbing ನಿಮ್ಮ ಜನ will understand how much you keep on rubbing. So ನನ್ನ ಸಲಹೆ ಏನಪ್ಪಾ ಅಂದ್ರೆ stop rubbing, start doing.
ಓಕೆ, ಸೊ ಇಲ್ಲಿವರೆಗೂ ನಾವು ಯಾವ ರೀತಿ ಕೆಲಸ ಮಾಡಿದ್ರೆ ನಿಮ್ಮ Subscribers ಜಾಸ್ತಿ ಆಗ್ತಾರೆ, ಯಾವ ರೀತಿ Subscribers ನ ಬೇಗ ಗೇನ್ ಮಾಡಬಹುದು ಅದನ್ನ ನೋಡಿದ್ವಿ. ಸೊ ಈಗ ನೀವು ಯಾವ ರೀತಿಯ ಒಳ್ಳೆ ಕೆಲಸ ಮಾಡಿ ನಿಮ್ಮ Subscribers ನ ಕಳ್ಕೊತಿದ್ದೀರಾ, ಏನೆಲ್ಲ ಸ್ಟೆಪ್ಸ್ ನ follow ಮಾಡಿದ್ರೆ ಮುಂದೆ ನಿಮ್ಗೆ Subscribers ಜಾಸ್ತಿ ಮಾಡ್ಕೊಳ್ಳೋಕೆ ಎಫೆಕ್ಟ್ ಆಗುತ್ತೆ, ಅದನ್ನ ಡೀಟೇಲ್ ಆಗಿ ಸ್ವಲ್ಪ ನೋಡೋಣ. ಹಾ, ಬೋನಸ್ ಟಿಪ್ ನ ಇದಾದ್ಮೇಲೆ ನಿಮ್ಗೆ ಹೇಳ್ಕೊಡ್ತೀನಿ, ಸ್ವಲ್ಪ ಪೇಷನ್ಸ್ ಇರ್ಲಿ. ಬೈ the way, ಇಲ್ಲಿವರೆಗೂ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಎಲ್ಲಾದ್ರೂ ಇನ್ಫಾರ್ಮೇಟಿವ್ ಅನ್ಸ್ತಿದೆ ಅಂದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಹೈಪ್ ಸಹ ಮಾಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸ್ತಿದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Subscribers ನ ಹೇಗೆ ಜಾಸ್ತಿ ಮಾಡಬೇಕು ಅದ್ರ ಬಗ್ಗೆ ತಿಳ್ಕೊತಿದ್ದೀರಪ್ಪ. ಈಗ ನೀವೇ ಈ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಫಸ್ಟ್ ಪಾಯಿಂಟ್ ಬಂದು ಬೇರೆಯವರ ಬಗ್ಗೆ ವಿಡಿಯೋ ಮಾಡಿ ಸಿಂಪತಿ ಹಾಗೂ ಅಟೆನ್ಷನ್ ನ ತಗೊಳ್ಳೋದು. ಸೊ ನಾನು ಇದನ್ನ ಯಾಕೆ ಅಷ್ಟೊಂದು ಒತ್ತಿ ಹೇಳ್ತಿದ್ದೀನಿ ಅಂದ್ರೆ, ಈಗ ತುಂಬಾ ಜನ ಅದೇ ಸ್ಟ್ರಾಟಜಿನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ನಿಮ್ಗೆ ಇನ್ಸ್ಟೆಂಟ್ ಗ್ರೋತ್ ಸಿಗುತ್ತೆ. ಸೊ ನೋಡಿ, ಇಲ್ಲಿ ನಾನು ಗ್ರೋತ್ ಅಂತಿದ್ದೀನಿ, ಸಕ್ಸಸ್ ಅಂತಿಲ್ಲ. ಯಾಕಂದ್ರೆ ಈ ಗ್ರೋತ್ ಏನಿದೆ ನಿಮ್ಗೆ ನಾಲ್ಕು ದಿನ ಸಿಗುತ್ತಷ್ಟೇ. ಸೊ ಇಲ್ಲಿ ಯಾವ ರೀತಿ ವರ್ಕ್ ಆಗುತ್ತಂದ್ರೆ, ಯಾರೋ ಬೇರೆಯವರ ಚಾನಲ್ ಚೆನ್ನಾಗಿ ಓಡ್ತಿದೆ, ಅವರಿಗೆ ಒಳ್ಳೆ ರೀತಿ ವ್ಯೂಸ್ ಬರ್ತಿದೆ ಅಂದ್ರೆ ಅವ್ರ ಬಗ್ಗೆನೆ ನಿಮ್ಮ ಚಾನಲ್ ಅಲ್ಲಿ ನೆಗೆಟಿವ್ ಆಗಿ ವಿಡಿಯೋಸ್ ನ ಮಾಡೋದು. ಸೊ ಅವ್ರು ಆ ರೀತಿ ಇದಾರೆ, ಅವ್ರು ಇದನ್ನ ಮಾಡ್ತಿದ್ದಾರೆ, ವಿಡಿಯೋದಲ್ಲಿ ಈ ರೀತಿ ಹೇಳ್ತಿದ್ದಾರೆ, ಅದು ಆ ಕ್ರಿಯೇಟರ್ಸ್ಗೆನೆ ಗೊತ್ತಿರಲ್ಲ. ಆ ರೀತಿ ನೆಗೆಟಿವ್ ಪಾಯಿಂಟ್ಸ್ ನ ನಿಮ್ಮ ಆಡಿಯನ್ಸ್ ಮಧ್ಯದಲ್ಲಿ ಹರಡಿಸೋದು. ಸೊ ಇದರಿಂದ ಏನಾಗುತ್ತೆ, ಆ ಕ್ರಿಯೇಟರ್ ನ ನೋಡೋ ಆಡಿಯನ್ಸ್ ಅವ್ರ ಬಗ್ಗೆ ಏನೋ ನೆಗೆಟಿವ್ ಹೇಳ್ತಿದ್ದಾರೆ, ಏನಿರಬಹುದು ಅಂತ ನಿಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾರೆ. ಸೊ ಇಲ್ಲಿಂದ ನಿಮ್ಗೆ ವ್ಯೂಸ್ ಬರ್ಬೋದು, ಹಾ ಒಳ್ಳೆ Subscribers ಕೂಡ ಬರ್ಬೋದು. ಬಟ್ ನೀವು ಲಾಂಗ್ ಟರ್ಮ್ ಅಲ್ಲಿ ಸಕ್ಸಸ್ ಆಗಕ್ಕೆ ಆಗಲ್ಲ. ಜನ ನಾಲ್ಕ್ ದಿನ ನಿಮ್ಮ ವಿಡಿಯೋಸ್ ನ ನೋಡ್ತಾರೆ, ಅದಾದ್ಮೇಲೆ ಬರೀ ಇವಂದ್ ಇದೇ ಆಗೋಯ್ತು, ಬರೀ ರೋದನೆನೆ ಮಾಡೋದು, ಬೇರೆಯವ್ರ ಬಗ್ಗೆ ಬರೀ ನೆಗೆಟಿವಿಟಿ ಹರಡ್ಸೋದೇ ಆಯ್ತು, ಇವನೇನು ಕಿತ್ತಾಕ್ತಿಲ್ಲ, ನಾವ್ಯಾಕೆ ಇವನ್ ಚಾನಲ್ ನ ಸಪೋರ್ಟ್ ಮಾಡ್ಬೇಕು, ನಾವ್ಯಾಕೆ ಇವನ ವಿಡಿಯೋಸ್ ನ ನೋಡ್ಬೇಕು ಅಂತ ಸಬ್ಸ್ಕ್ರೈಬ್ ಆಗಿರೋರು ಅನ್ಸಬ್ಸ್ಕ್ರೈಬ್ ಆಗ್ತಾರೆ. ಇಲ್ಲಿವರೆಗೂ ಏನ್ ನೀವು ವಿಡಿಯೋಸ್ ಮಾಡಿರ್ತೀರಲ್ಲ ಅದು ಮುಂದೆ ಅಷ್ಟೊಂದು ನಡೆಯಲ್ಲ. ಬೇರೆ ಟಾಪಿಕ್ ವಿಡಿಯೋ ಮಾಡಿದ್ರು ಅಲ್ಲಿ ಜನ ನಿಮ್ಗೆ ವ್ಯಾಲ್ಯೂ ಕೊಡಲ್ಲ. ಸೊ ಇಲ್ಲಿ ನಿಮ್ಮ ಟೈಮ್ ಸಹ ವೇಸ್ಟ್ ಆಯ್ತು, ನಿಮ್ಮ ಇಮೇಜ್ ಸಹ ಹಾಳಾಯ್ತು. ಏಕ್ ಮಾರ್ ದೋ ತುಕಡ. ಈಗ ನೆಕ್ಸ್ಟ್ ಪಾಯಿಂಟ್ ಬಂದು ಎಮೋಷನಲ್ ಆಗಿ ವಿಡಿಯೋಸ್ ಮಾಡಿ ಆದ್ರಿಂದ Subscribers ಹಾಗೂ ಸಿಂಪತಿನ ತಗೋಬೇಡಿ. ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಪ್ರಾಬ್ಲಮ್ಸ್ ಇರಲಿ, ಅದೇನಿದೆ ನೀವು ಕ್ಯಾಮ್ರಾ ಮುಂದೆ ಬಂದು ಕುತ್ಕೊಳ್ಳೋಕ್ಕಿಂತ ಮುಂಚೆ ಬಿಟ್ಬಿಡಿ. ನಿಮ್ಮ ಪ್ರಾಬ್ಲಮ್ಸ್ ನ, ನಿಮ್ಮ ಎಮೋಷನಲ್ ನ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ರೆ ಅದರಿಂದ ವ್ಯೂಸ್ ಬರುತ್ತೆ, ಅದರಿಂದ Subscribers ಬರ್ತಾರೆ ಅಂತ ಮಾರ್ಕೆಟಿಂಗ್ ಮಾಡೋಕ್ ಹೋಗ್ಬೇಡಿ. ಇದೊಂಥರ ಕೆಟ್ಟ, ಅತಿ ಕೆಟ್ಟ ಅಭ್ಯಾಸ. ಸೊ ನಿಮ್ಗೆ ನೆನಪಿರ್ಬೋದು, ಲಾಸ್ಟ್ ಇಯರ್ ಅಂದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾನು ಸ್ವಲ್ಪ ವಿಡಿಯೋ ಮಾಡೋಕೆ ಗ್ಯಾಪ್ ತಗೊಂಡಿದ್ದೆ. ಯಾವುದೇ ರೀತಿ ಪೋಸ್ಟ್ ಮಾಡ್ತಿರ್ಲಿಲ್ಲ, ಯಾವುದೇ ರೀತಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ಲಿಲ್ಲ. ಸೊ ಅದ್ಯಾಕೆ, ಅದಕ್ಕೆ ಏನು ಕಾರಣ ಅಂತ ತುಂಬಾ ತುಂಬಾ ಕಡಿಮೆ ಜನಕ್ಕೆ ಗೊತ್ತು. ಸೊ ಅವಾಗ ನಾನು ಯಾವ ಕಂಡೀಷನ್ ಇಲ್ಲಿದ್ದೆ, ನನ್ನ ಜೀವನದಲ್ಲಿ ಏನಾಯ್ತು, ಅದನ್ನ ಒಂದು ವಿಡಿಯೋ ಮಾಡಿ ನಿಮ್ಮಿಂದ ಸಿಂಪತಿ ತಗೊಂಡು ನನ್ಗೆ ಸಪೋರ್ಟ್ ಮಾಡಿ, ಈ ರೀತಿ ನಾನು ಏನು ವಿಡಿಯೋನೂ ಮಾಡಿಲ್ಲ. ಈ ವಿಡಿಯೋದಲ್ಲೂ ಸಹ ಅದೇನಾಗಿತ್ತು ಅಂತ ನಿಮ್ಗೆ ಹೇಳಲ್ಲ, ಯಾಕಂದ್ರೆ ಅದು ಬೇರೆ ಮ್ಯಾಟರ್. ಈ ಈ ಚಾನಲ್ ವಿಸಿಟ್ ಮಾಡಿರೋದೇ ಬೇರೆ ಮ್ಯಾಟರ್. ಸೊ ಆ ಮ್ಯಾಟರ್ನ ನಿಮ್ ಮೇಲೆ ಹಾಕಿ ಇದರಿಂದ ನನಗೆ ಸಿಂಪತಿ ಬೇಕು, ಇದರಿಂದ ನನಗೆ Subscribers ವ್ಯೂಸ್ ಬೇಕು ಅಂತ ಎಮೋಷನಲ್ ಆಗಿ ನಿಮ್ಗೆ ಬ್ಲ್ಯಾಕ್ ಮೇಲ್ ಮಾಡೋದು, ಆ ಅದನ್ನ ಮಾಡೋದು ಸರಿಯಲ್ಲ. ಹಾ, ವಿಡಿಯೋ ಮಾಡುವಾಗ ಏನೋ ಎಮೋಷನಲ್ ಆಗಿ ಒಂದೆರಡು ಬಾರಿ ನಿಮ್ಮ ಸಬ್ಸ್ಕ್ರೈಬರ್ ಜೊತೆ ಶೇರ್ ಮಾಡ್ಕೊಂಡ್ರೆ ಓಕೆ. ಅದನ್ನೇ ಒಂದು ಟಾಪಿಕ್ ನ ಮಾಡಿ ಅದನ್ನೇ ನಿಮ್ಮ ಚಾನೆಲ್ ನ ಕಂಟೆಂಟ್ ಮಾಡಿ ನಿಮ್ಮ ಎಮೋಷನ್ನೇ ನಿಮ್ಮ ವೀಕ್ನೆಸ್ ಮಾಡ್ಕೊಂಡು ನಿಮ್ಮ ಚಾನೆಲ್ ಅಲ್ಲಿ ಅದನ್ನ ಮಾರ್ಕೆಟಿಂಗ್ ಮಾಡಬೇಡಿ. ಜನ ಈಗ ನಗ್ಸೋದ್ ವಿಡಿಯೋನ ನೋಡಿ ನೋಡಿನೇ ಬೇಜಾರಾಗ್ತಾರೆ ಕಣ್ರಿ. ಈಗ ನೀವು ಅಳ್ತಾ ಅಳ್ತಾ ಬರೀ ಎಮೋಷನಲ್ ಆಗಿನೇ ವಿಡಿಯೋ ಮಾಡ್ತಾ ಇದ್ರೆ ಅದನ್ನ ನೋಡಿ ಜನ ಬೇಜಾರಾಗಲ್ವಾ? ಆಫ್ ಟಾಪಿಕ್ ಮಾತು, ಒಂದ್ ಮಾತನ್ನ ನೆನ್ಪಿಟ್ಕೊಳ್ಳಿ, ಎಲ್ರೂ ಸಹ ಒಂದೇ ರೀತಿ ಇರಲ್ಲ. ಕೆಲವರು ನಿಮ್ಗೆ ಕಣ್ಣೀರ್ ಬಂದ್ರೆ ಅದನ್ನ ಒರೆಸ್ತಾರೆ, ಇನ್ನು ಕೆಲವರು ನಿಮ್ಮ ಕಣ್ಣೀರಿಂದಾನೇ ಅವರ ಕೈ ತೊಳ್ಕೊತಾರೆ. ಓಕೆ, ಈಗ ನೆಕ್ಸ್ಟ್ ಪಾಯಿಂಟ್ ಬಗ್ಗೆ ತಿಳ್ಕೊಳ್ಳೋಣ. ಅದು ಬಂದು ಆದಷ್ಟು ನೀವು ಸಿಮಿಲರ್ ಕೆಟಗರಿನ follow ಮಾಡಿ. ಓ, ಹಾಗಾದ್ರೆ ಮಿಕ್ಸ್ ಕೆಟಗರಿ ಹಾಕೋದ್ ಬೇಡವಾ? ಹಾಕ್ಬೋದು, ಮಿಕ್ಸ್ ಕೆಟಗರಿ ಕೂಡ ನಿಮ್ಮ ಚಾನಲ್ ಅಲ್ಲಿ ಹಾಕ್ಬೋದು. ಬಟ್ ಮಿಕ್ಸ್ ಕೆಟಗರಿನ ಹಾಕಿ ಹಾಕಿ ಅದನ್ನ ರಿಮಿಕ್ಸ್ ಕೆಟಗರಿ ಮಾಡ್ಕೋಬೇಡಿ. ಸೊ ಆದಷ್ಟು ಎರಡರಿಂದ ಮೂರ್ ಕೆಟಗರಿ ಮಿಕ್ಸ್ ಮಾಡಿ ಹಾಕಿ ಸಾಕು. ಉದಾಹರಣೆಗೆ ಕುಕಿಂಗ್ ಮಾಡ್ತಿದ್ರೆ ಅದ್ರ ಜೊತೆ ವ್ಲಾಗಿಂಗ್, ಟೆಕ್ ಇದ್ರೆ ಅದ್ರ ಜೊತೆ ಕಾಮಿಡಿ ಅಥವಾ ಫ್ಯಾಕ್ಟ್ಸ್ ಬಗ್ಗೆ ಹೇಳೋದು, ಎಜುಕೇಶನ್ ಇದ್ರೆ ಅದ್ರ ಜೊತೆ ಮೋಟಿವೇಶನ್ ಅಥವಾ ಸ್ಟೋರಿ ಹೇಳೋದು. ಸೊ ಈ ರೀತಿ ಒಂದರಿಂದ ಎರಡು ಕೆಟಗರಿನ ಮಿಕ್ಸ್ ಮಾಡಿ ಅದನ್ನ ನಿಮ್ಮ ಚಾನಲ್ ಅಲ್ಲಿ ನೀವು ಅಪ್ಲೋಡ್ ಮಾಡ್ತಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಹಾಗಂತ ನನ್ಗೆಲ್ಲ ಗೊತ್ತು, ನಾನೇ ಮಂತ್ರಿ ನಾನೇ ರಾಜ, ನೀವೇನೇ ಹೇಳಿ ನಾನ್ ಬಾರಿಸೋದೇ ಬಾಚ ಅಂತ ಸಿಕ್ ಸಿಕ್ಕಿದ ವಿಡಿಯೋಸ್ ನ ನಿಮ್ಮ ಕೆಟಗರಿಯಲ್ಲಿ ಮಾಡ್ಕೊಂಡು ಅದನ್ನ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡಕ್ ಹೋಗ್ಬೇಡಿ. ಸೊ ರಾತ್ರಿ ಎಲ್ಲ ಅನ್ನ, ಸಾಂಬಾರ್, ಮುದ್ದೆ, ಚಪಾತಿ, ಮೊಸರನ್ನ, ಫಿಶ್, ಚಿಕನ್ ಇದನ್ನೆಲ್ಲ ಊಟ ಮಾಡಿ ಏನಾಗಲ್ಲ ಬಿಡು, ಎಲ್ಲ ತಿನ್ನೋ ಐಟಮೇ ಅಲ್ಲ ಅಂತ ತಿನ್ಬಿಟ್ರೆ ಅವಾಗ ನಿಮ್ಗೆ ಏನು ಅನ್ಸಲ್ಲ, ಯಾಕಂದ್ರೆ ಟೇಸ್ಟಿ ಟೇಸ್ಟಿ ತಿಂದಿರ್ತೀರಲ್ಲ ಅದಕ್ಕೆ. ಬಟ್ ಬೆಳಿಗ್ಗೆ ಸ್ವಲ್ಪ ನಿದ್ದೆ ಬೇಗ ಎಚ್ಚರ ಆಗುತ್ತೆ. ಓಕೆ, ಈಗ ಲಾಸ್ಟ್ ಪಾಯಿಂಟ್ ಬಂದು ನಿಮ್ಮ ಒಂದು ಚಾನಲ್ ಇದೆ, ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕತ್ತಿಡ್ದು ಸಬ್ಸ್ಕ್ರೈಬ್ ಮಾಡಿಸ್ಕೋಬೇಡಿ. ಅದು ಸಹ ತುಂಬಾ ದಿನ ನಡೆಯಲ್ಲ. ಅವ್ರು ಹೋಗಿ ಬಿಡಪ್ಪ ಇಷ್ಟೊಂದು ಫೋರ್ಸ್ ಮಾಡ್ತಿದ್ದಾನೆ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ನೀವು ಚಾನಲ್ ಅಲ್ಲಿ ಏನ್ ವಿಡಿಯೋಸ್ ಹಾಕ್ತಿರಲ್ಲ ಅದನ್ನ ಅವರು ನೋಡಲ್ಲ. ಅವರು ವಿಡಿಯೋ ನೋಡ್ತಿಲ್ಲ ಅಂತ ಯೂಟ್ಯೂಬ್ ಅಣ್ಣ ಏನ್ ಮಾಡ್ತಾರೆ ಹೇಳಿ? ನಿಮ್ಮ ವಿಡಿಯೋನೇ ಸರಿ ಇಲ್ಲ, ನಿಮ್ಮ ಆಡಿಯನ್ಸ್ ನಿಮ್ಮ ವಿಡಿಯೋಸ್ ನ ನೋಡ್ತಿಲ್ಲ ಅಂತ ಹೊಸ ಆಡಿಯನ್ಸ್ಗೆ ನಿಮ್ಮ ವಿಡಿಯೋ ರೀಚೇ ಕೊಡಲ್ಲ. ಅವಾಗ ಇಂಪ್ರೆಷನ್ ಹಾಳಾಯ್ತು. ಇಂಪ್ರೆಷನ್ ಬಿಡಿ, ನೀವು ಒಳ್ಳೆ ವಿಡಿಯೋ ಮಾಡಿದೀರಾ ಅಂದ್ರೆ ಅದಕ್ಕೆ ಏನ್ ವ್ಯೂಸ್ ಬರ್ತಿತ್ತಲ್ಲ ಆ ದಾರಿನೇ ಹೋಯ್ತು. ಸೊ ಅವಾಗ ಮತ್ತೆ ನೀವೇನ್ ಮಾಡ್ತೀರಾ? ಯೂಟ್ಯೂಬ್ ಅಲ್ಲಿ ಏನೂ ಆಗಲ್ಲ, ಯೂಟ್ಯೂಬ್ ಅಲ್ಲಿ ಗ್ರೋನೇ ಇಲ್ಲ, ದುಡ್ಡು ಮಾಡೋದ್ ಬಿಡಿ, ನಿಮ್ಗೆ ಇಲ್ಲಿ Subscribers ವ್ಯೂಸೇ ಬರಲ್ಲ ಅಂತ ಕ್ಯಾಮ್ರಾ ಓಪನ್ ಮಾಡಿ ಮತ್ತೆ ಸೆಕೆಂಡ್ ಪಾಯಿಂಟ್ ನ ಅಪ್ಲೈ ಮಾಡ್ತೀರಾ. ಅದೇ ಎಮೋಷನಲ್ ವಿಡಿಯೋ ಮಾಡೋದು.
No comments, no comments.
ಹೀಗೆ ಮೊನ್ನೆ ಒಂದು ನನಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಬಂತು, ಸರ್ ನನ್ನ ಚಾನಲ್ ಇದೆ, ಹೊಸದಾಗಿ ಸ್ಟಾರ್ಟ್ ಮಾಡಿದೀನಿ, ಸ್ವಲ್ಪ ಸಪೋರ್ಟ್ ಮಾಡಿ ಅಂತ. ಸೊ ನಾನು ಅವ್ರಿಗೆ ಕ್ಲಿಯರ್ ಆಗಿ ಹೇಳಿದೆ, ನೋಡಿ ನಾನು ಯೂಟ್ಯೂಬ್ ಅಲ್ಲಿ ಅಷ್ಟೊಂದು ವಿಡಿಯೋಸ್ ನ ಕನ್ಸ್ಯೂಮ್ ಮಾಡಲ್ಲ, ಸೊ ಸುಮ್ನೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ನಿಮ್ಮ ಚಾನಲ್ ನೋಡಲ್ಲ ಅಂತ. ಬಟ್ ಅವರು ತುಂಬಾ ಇನ್ಸಿಸ್ಟ್ ಮಾಡಿ, ಇಲ್ಲ ಸರ್ ಚಾನಲ್ ಓಪನ್ ಮಾಡಿ ನೋಡಿ, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ, ಒಳ್ಳೆ ವಿಡಿಯೋಸ್ ನ ಮಾಡಿದೀನಿ, ನೀವು ಓಪನ್ ಮಾಡಿ ನೋಡಿ, ನಿಮ್ಗೆ ಹೆಲ್ಪ್ ಆಗಿಲ್ಲ ಅಂದ್ರೆ ಹೇಳಿ ಅಂದ್ರು. ಸೊ ನಾನು ಸರಿ ಬಿಡಪ್ಪ, ಅಷ್ಟೊಂದು ಇನ್ಸಿಸ್ಟ್ ಮಾಡ್ತಿದ್ದಾರೆ, ಓಪನ್ ಮಾಡಿ ನೋಡೋಣ, ಏನಾದ್ರೂ ಹೆಲ್ಪ್ ಆಗ್ಬೋದಾ ಅಂತ ಓಪನ್ ಮಾಡಿ ನೋಡಿದ್ರೆ ಅವ್ರ ಚಾನಲ್ ಹೆಸರು ಹೇಳೋದ್ ಬೇಡ, ಬಟ್ ಅವ್ರೇನಂದ್ರೆ ಮೇಕಪ್ ಹಾಗೂ ಸ್ಯಾರಿ ಬಗ್ಗೆ ವಿಡಿಯೋಸ್ ನ ಮಾಡ್ತಾರೆ. ಓಕೆ, ಇಲ್ಲಿ ನನ್ಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಹೇಳಿ? ಸೊ ನಾನೆಲ್ಲಾದ್ರೂ ಹೋಗುವಾಗ ಅಥವಾ ವಿಡಿಯೋಸ್ ಮಾಡುವಾಗ ಮೇಕಪ್ ಹಾಕೊಳ್ಳೋದು, ಲಿಪ್ಸ್ಟಿಕ್ ಹಾಕೊಳ್ಳೋದನ್ನ ನೋಡಿದೀರಾ? ಅದು ಬಿಡಿ, ನನ್ಗೆ ಗೊತ್ತಿರೋ ಪ್ರಕಾರ ನಾನು ಸ್ಯಾರಿ ಕೂಡ ಹಾಕಲ್ಲ.
ಸೊ ಈ ಚಾನಲ್ ನನಗೆ ಯಾವ ರೀತಿ ಹೆಲ್ಪ್ ಆಯ್ತಪ್ಪ? ಸೊ ಅದಕ್ಕೆ ನಾನೇನ್ ಮಾಡಿದೆ, ಚಾನಲ್ ನ ಸಬ್ಸ್ಕ್ರೈಬ್ ಕೂಡ ಮಾಡಿಲ್ಲ. ಯಾಕಂದ್ರೆ ನಾನು ಸಬ್ಸ್ಕ್ರೈಬ್ ಮಾಡಿದ್ರೆ ಅವರ ವಿಡಿಯೋಸ್ ನನ್ಗೆ ರೆಕಮೆಂಡ್ ಆಗುತ್ತೆ, ಬಟ್ ಅದನ್ನ ನಾನು ನೋಡಲ್ಲ. ಅದರಿಂದ ಏನಾಯ್ತು, ಅವರ ಚಾನಲ್ ನ ಸಿ ಟಿ ಆರ್ ಡೌನ್ ಆಯ್ತು. So C T R down ಆದ್ರೆ ಏನಾಗುತ್ತೆ, ಚಾನಲ್ ರೀಚ್ ಕಡಿಮೆ ಆಗುತ್ತೆ. ಚಾನಲ್ ರೀಚ್ ಕಡಿಮೆ ಆದ್ರೆ ಏನಾಗುತ್ತೆ, ನಿಮ್ಗೆ ವ್ಯೂಸ್ ಬರಲ್ಲ. ವ್ಯೂಸ್ ಬರ್ಲಿಲ್ಲ ಅಂದ್ರೆ ಏನಾಗುತ್ತೆ, ಅದರಿಂದ Subscribers ಬರಲ್ಲ. Subscribers ಬರ್ಲಿಲ್ಲ, ವ್ಯೂಸ್ ಬರ್ಲಿಲ್ಲ ಅಂದ್ರೆ ಏನಾಗುತ್ತೆ, ನಿಮ್ಗೆ ವಾಚ್ ಟೈಮ್ ಸಿಗಲ್ಲ. ವಾಚ್ ಟೈಮ್ ಸಿಕ್ಕಿಲ್ಲ ಅಂದ್ರೆ ಏನಾಗುತ್ತೆ, ನಿಮ್ಗೆ ಕ್ರೈಟೀರಿಯಾ ಕಂಪ್ಲೀಟ್ ಆಗಲ್ಲ. ಕ್ರೈಟೀರಿಯಾ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಏನಾಗುತ್ತೆ, ನಿಮ್ಗೆ ಮಾನಿಟೈಸ್ ಆಗಲ್ಲ. ಸೊ ಇಷ್ಟೆಲ್ಲ ಟೆಕ್ನಿಕ್ಯಾಲಿಟಿ ಇರುತ್ತೆ. ಅದಕ್ಕೋಸ್ಕರನೇ ನಾನು ನಿಮ್ ಒಳ್ಳೇದಕ್ಕೆ ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಅಂತೀನಿ. ಬಟ್ ನೀವೇನ್ ಮಾಡ್ತೀರಾ, ಮಾಡ್ಕೊಳ್ಳಿ ಸರ್, ನಿಮ್ಗೆ ಹೆಲ್ಪ್ ಆಗುತ್ತೆ. ಹಾಗಂತ ನಾನು ಮೇಕಪ್ ಹಾಗೂ ಸ್ಯಾರಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನನಗೆ ಹೆಲ್ಪ್ ಆಗುತ್ತೆ ಅಲ್ವಾ? ಏನ್ ಜನನ ಏನಪ್ಪ, ಅದೇನೋ ಗಾದೆ ಇದೆ ಅಲ್ಲ, ಆ ರೀತಿ ಆಗುತ್ತೆ. ಅದೇನೋ ಹಾಕೊಂಡಂಗೆ ಏನ್ ಹೇಳಿ, ಹಾ ಕೊಡ್ಲನ ಎಲ್ಲಿ, ಕಾಲ್ ಮೇಲೆ. ಓಕೆ, ಈಗ ಬೋನಸ್ ಟಿಪ್ ಏನಪ್ಪಾ ಅದನ್ನ ಸ್ವಲ್ಪ ನೋಡೋಣ. ಸೊ ನಿಮ್ಮಲ್ಲಿ ಇಷ್ಟೊಂದೆಲ್ಲ ಪಾಯಿಂಟ್ಸ್ ನ ಅಪ್ಲೈ ಮಾಡ್ಬೇಕಾ? ಅಪ್ಲೈ ಮಾಡಿದ್ರೂ ಇದು ವರ್ಕ್ ಆಗುತ್ತಾ ಇಲ್ವಾ? ಇಷ್ಟೆಲ್ಲ ಬೇಡಪ್ಪ, ದೊಡ್ಡಪ್ಪನ ಹೆಲ್ಪ್ ತಗೊಳ್ಳೋಣ ಅಂತ ಹೋಗ್ತೀರಾ. ದೊಡ್ಡಪ್ಪ ಅಂದ್ರೆ ದುಡ್ಡು, ದುಡ್ಡೇ ದೊಡ್ಡಪ್ಪ. ಸೊ ನಿಮ್ಗೆ ಈಗ ಮಾರ್ಕೆಟ್ ಅಲ್ಲಿ ದುಡ್ಡು ಕೊಟ್ರೆ ನಿಮ್ಗೆ Subscribers ಸಿಗ್ತಾರೆ. ಸೊ ಇಷ್ಟ ಎಫರ್ಟ್ ಹಾಕೋದೇ ಬೇಡ, ದುಡ್ಡು ಕೊಟ್ರೆ ಸಾಕು, ತಕ್ಷಣ ನಿಮ್ಗೆ Subscribers ಬರ್ತಾರೆ. ನಿಮ್ಗೆ ಎಷ್ಟ್ ಬೇಕೋ ಹೇಳಿ, ಅಷ್ಟ್ Subscribers ಸಿಗ್ತಾರೆ. ಆದ್ರೆ ಇದ್ರಲ್ಲಿ ಏನ್ ಪ್ರಾಬ್ಲಮ್ ಅಪ್ಪ ಅಂದ್ರೆ, ನಿಮ್ಗೆ ಯಾರ್ ಸಬ್ಸ್ಕ್ರೈಬರ್ ಕೊಡ್ತಾರಲ್ಲ ಅವರು ಜೆನ್ವಿನ್ ರೀತಿಯಲ್ಲಿ ಸಬ್ಸ್ಕ್ರೈಬರ್ ಕೊಡ್ತಿದಾರೋ ಅಥವಾ ಬರೇ ಬಾಟ್ಸ್ ನ ಕಳ್ಸಿ ನಿಮ್ಮಿಂದ ದುಡ್ಡು ತಗೊಳ್ತಿದಾರೋ ಅದು ನಿಮಗ್ ಗೊತ್ತಾಗಲ್ಲ, ಅವ್ರಿಗ್ ಗೊತ್ತು, ದೇವ್ರಿಗೆ ಗೊತ್ತು. ಅವ್ರೇನೋ ಜೆನ್ವಿನ್ ರೀತಿಯಲ್ಲಿ ಕೊಟ್ರೆ ಸರಿ, ಏನೋ ಎಡವಟ್ ಮಾಡಿ ನಿಮ್ಗೆ ಬರೀ ಬಾಟ್ Subscribers ನ ಕೊಟ್ಟು ನಿಮ್ಮ ಚಾನಲ್ ಮಾನಿಟೈಸ್ ಆಗೋ ರೀತಿಯಲ್ಲಿ ತಂದು ಕೊಟ್ಮೇಲೆ ಅಲ್ಲಿ ನೀವು ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ನಿಮ್ಗೆ ಡಿಸೆಪ್ಟಿವ್ ಆಕ್ಟಿವಿಟಿ ಅಂತ ಬರುತ್ತೆ. ಇಲ್ಲಿ ನಿಮಗೆ ಶಾಕ್ ಆಗ್ಬೋದು, ಯೂಟ್ಯೂಬ್ ಅವ್ರಿಗೆ ಹೇಗ್ ಗೊತ್ತಾಯ್ತು ನಾನು ಈ ರೀತಿ Subscribers ನ ತಗೊಂಡಿದ್ದೀನಿ ಅಂತ. ನೋಡಿ, ನೀವು ನಾಲ್ಕಣೆ ಅಂದ್ರೆ ಯೂಟ್ಯೂಬ್ ಎಂಟಾಣೆ, ಎಲ್ಲ ಗೊತ್ತಾಗುತ್ತೆ. ಸೊ ಅದಕ್ಕೆ ಹೇಳೋದು, ಪೇಡ್ ಸರ್ವಿಸ್ ಹತ್ರ ಹೋಗಕ್ ಹೋಗ್ಬೇಡಿ, ಇದು ತುಂಬಾ ರಿಸ್ಕಿ ಇದೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋನ ಮಾಡಿದೀನಿ, ಬೇಕಾದ್ರೆ ಒಮ್ಮೆ ಹೋಗಿ ಚಾನಲ್ ನಲ್ಲಿ ಚೆಕ್ ಮಾಡಿ, ಇಲ್ಲಾಂದ್ರೆ I button ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ನ ಕೊಟ್ಟಿರ್ತೀನಿ, ಅದನ್ನು ಒಮ್ಮೆ ಹೋಗಿ ಚೆಕ್ ಮಾಡಿ. ಸೊ ನೋಡಿ, ಲಾಸ್ಟ್ ಒಂದು ಫ್ರೆಂಡ್ಲಿ ಸಜೆಷನ್. ಈಗ ಹೇಗಿದ್ರು ಜನವರಿ ನಡೀತಾ ಇದೆ, ಹೊಸ ವರ್ಷ ಸ್ಟಾರ್ಟ್ ಆಗಿದೆ, ಈಗಿಂದನೇ ಆರ್ಗ್ಯಾನಿಕ್ ವೇ ಅಲ್ಲಿ ಕರೆಕ್ಟ್ ಮೆಥಡ್ ಅಲ್ಲಿ ನಿಮ್ಮ ಚಾನಲ್ ಗ್ರೋ ಮಾಡ್ಬೇಕಪ್ಪ. ಯೂಟ್ಯೂಬ್ ಒಂದು ಬಿಸ್ನೆಸ್ ತರ, ಅದನ್ನ ಕರೆಕ್ಟ್ ಆಗಿ ಸೀರಿಯಸ್ ಆಗಿ ತಗೊಂಡ್ ಮಾಡೋಣ ಅಂತ ಮಾಡ್ತಾ ಹೋಗಿ. ನಿಮ್ಗೆ ವ್ಯೂಸ್ ಬಗ್ಗೆ ಇರ್ಲಿ, ವಾಚ್ ಟೈಮ್ ಬಗ್ಗೆ ಇರ್ಲಿ, ಅಥವಾ Subscribers ಬಗ್ಗೆ ಇರ್ಲಿ, ನನ್ನ ಚಾನಲ್ ಅಲ್ಲಿ ವಿಡಿಯೋಸ್ ಇದ್ದೇ ಇದೆ. ಇಲ್ಲಪ್ಪ ನಾನ್ ಹೇಳೋ ರೀತಿ ನಿಮಗೆ ಅರ್ಥ ಆಗ್ತಿಲ್ಲ, ಹೇಳೋ ರೀತಿ ಸರಿ ಇಲ್ಲ, ಏನ್ ಹೇಳ್ತಿದಾನೆ ತಲೆ ಮೇಲಿಂದಾನೇ ಹೋಗ್ತಿದೆ ಅಂದ್ರೆ ಬೇರೆ ಕ್ರಿಯೇಟರ್ಸ್ ವಿಡಿಯೋ ಇದ್ರು ಅದನ್ನು ಸಹ ರೆಫರ್ ಮಾಡಿ. ಬಟ್ ಏನಪ್ಪಾ ಅಂದ್ರೆ ಎಲ್ಲೂ ಮಿಸ್ಟೇಕ್ ಮಾಡ್ಕೋಬೇಡಿ, ಎಲ್ಲೂ ತಪ್ಪು ಮಾಡಬೇಡಿ. ದಿನೇ ದಿನೇ ಯೂಟ್ಯೂಬ್ ಪಾಲಿಸೀಸ್ ಚೇಂಜ್ ಆಗ್ತಾ ಇದೆ, ಅದು ಯಾವ ರೀತಿ ಇದೆ, ನಿಮ್ಮ ಚಾನಲ್ ಅಲ್ಲಿ ನೀವೇನ್ ವಿಡಿಯೋಸ್ ಮಾಡ್ತಿದ್ದೀರಾ ಸರಿ ಇದೇನೋ ಇಲ್ವೋ, ಒಂದು ಕರೆಕ್ಟ್ ದಾರಿ ನೋಡ್ಕೊಂಡು ನೀವು ಹೋಗ್ತಿದ್ದೀರಾ ಇಲ್ವೋ, ಅದನ್ನ ಟ್ರ್ಯಾಕ್ ಇಟ್ಕೊಂಡು ಕರೆಕ್ಟ್ ಆಗಿ ವಿಡಿಯೋಸ್ ನ ಮಾಡ್ತಾ ಹೋಗಿ. ಸುಮ್ನೆ ಯಾರೋ ಹೇಳಿದ್ರು ಈ ರೀತಿ ವಿಡಿಯೋಸ್ ಮಾಡಿದ್ರೆ ವೈರಲ್ ಆಗುತ್ತೆ.
ಆ ರೀತಿ ವಿಡಿಯೋಸ್ ಮಾಡಿದ್ರೆ ವೈರಲ್ ಆಗುತ್ತೆ ಅಂತ ವಿಡಿಯೋಸ್ ಮಾಡಕ್ ಹೋಗ್ಬೇಡಿ. ಈಗ ಆ ರೀತಿ ನೀವೇನು ವಿಡಿಯೋಸ್ ಮಾಡಿದಿರಲ್ಲ, ಅದೇ ಈಗ ಇನ್ಅಥೆಂಟಿಕ್ ಕಂಟೆಂಟ್ ಅಂತ ಬರ್ತಿದೆ. ಸೊ ನನ್ನ ಹತ್ರ ಡೈಲಿ ತುಂಬಾ ಲಿಸ್ಟ್ ಅದೇ ಬರ್ತಿರೋದು. ಸರ್, ಇವರು ಈ ರೀತಿ ವಿಡಿಯೋ ಮಾಡಿ ಅಂದ್ರು, ಈ ರೀತಿ ವಿಡಿಯೋ ಮಾಡದೆ ಈಗ ಇನ್ಅಥೆಂಟಿಕ್ ಕಂಟೆಂಟ್ ಅಂತ ಬರ್ತಿದೆ. ಅವ್ರಿಗೆ ಹೋಗಿ ಕೇಳಿದ್ರೆ ಅವರು ರೆಸ್ಪಾಂಡ್ ಮಾಡ್ತಿಲ್ಲ. ಸೊ ಈ ರೀತಿ ಪ್ರಾಬ್ಲಮ್ಸ್ ತುಂಬಾನೇ ಆಗುತ್ತೆ. ಅದಕ್ಕೆ ಕರೆಕ್ಟ್ ವೇ ಅಲ್ಲಿ ಯೂಟ್ಯೂಬ್ ಪಾಲಿಸೀಸ್ ಏನಿದೆ ಅಲ್ಲ, ಅದನ್ನ follow ಮಾಡಿ ವಿಡಿಯೋಸ್ ನ ಮಾಡಿ. ಹಾ, ನಿಮ್ಗೆ ಚಾನಲ್ ಚೆಕ್ ಮಾಡಿಸ್ಕೋಬೇಕು, ಚಾನಲ್ ಅಲ್ಲಿ ಪ್ರಾಬ್ಲಮ್ ಆಗಿದೆ, ಅದನ್ನ ಸರಿ ಮಾಡಬೇಕು ಅಂದ್ರೆ ನನ್ನ ವಾಟ್ಸ್ಆಪ್ ನಂಬರ್ ಅಂತ ಕೊಟ್ಟಿದ್ದೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಅಲ್ಲಿ ನಿಮ್ಗೆ ನಿಮ್ಮ ಚಾನಲ್ ನ ಪರ್ಸನಲ್ ಆಗಿ ಚೆಕ್ ಮಾಡಿ ನಿಮ್ಗೆ ಸರಿಯಾದ ಗೈಡೆನ್ಸ್ ಸಹ ಕೊಡ್ತೀನಿ. ಸೊ ಮೊದಲೇ ಹೇಳ್ದಂಗೆ ಅದಕ್ಕೆ ಮಿನಿಮಮ್ ಚಾರ್ಜಸ್ ಅಂತ ತಗೊಳ್ತೀನಿ. ನಿಮ್ಗೆ ಓಕೆ ಅಪ್ಪ, ಚಾರ್ಜಸ್ ಕೊಟ್ಟರು ಸರಿ, ಚಾನಲ್ ಸರಿಯಾಗಿದ್ರೆ ಸಾಕು, ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಮುಂದೆ ಪ್ರಾಬ್ಲಮ್ ಆಗೋದ್ ಬೇಡ ಅಂದ್ರೆ ಬೇಕಾದ್ರೆ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ. ಹಾ, ನನ್ನಿಂದಾನೇ ಮಾಡಿಸಿ ಅಂತ ನಾನೇನ್ ಫೋರ್ಸ್ ಮಾಡ್ತಿಲ್ಲ, ನಿಮ್ಗೆ ಅನುಕೂಲ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂದ್ರೆ ಮಾತ್ರ ಮಾಡಿಸಿ. ಅದೇ ರೀತಿ ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಯ್ತು, ಈ ವಿಡಿಯೋದಿಂದ ನಿಮ್ಗೆ ಇನ್ಫಾರ್ಮೇಶನ್ ಸಿಕ್ತು ಅಂದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫೆಲೋ ಕ್ರಿಯೇಟರ್ಸ್ ಜೊತೆಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೂ ಚಾನಲ್ ಅಲ್ಲಿ Subscribers ನ ಕಂಪ್ಲೀಟ್ ಮಾಡೋಕಿರ್ಲಿ ಅಥವಾ ವಾಚ್ ಟೈಮ್ ನ ಕಂಪ್ಲೀಟ್ ಮಾಡೋಕಿರ್ಲಿ ನನ್ನ ವಿಡಿಯೋಸ್ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಅಷ್ಟೇ.